ಮುಚ್ಚೋಗ್ಬಿಡುತ್ತೆ, ಟಿವಿ ಮುಚ್ಚೋಗ್ಬಿಡುತ್ತೆ ಅಂತ ಅನ್ ಅನ್ಕೋತೀವಿ. ಸಿನಿಮಾ ಬಂದ ನಾಟಕ ಹೋಗ್ಬಿಡುತ್ತೆ ಅಥವಾ ಟಿವಿ ಬಂದ ಪೇಪರ್ ಹೋಗ್ಬಿಡುತ್ತೆ, ಈಗ ಡಿಜಿಟಲ್ ಮೀಡಿಯಾ ಬಂದಿರೋದ ಟಿವಿ ಹೋಗ್ಬಿಡುತ್ತೆ ಅಂತಂತಾರೆ. ಬಟ್ ಆಕ್ಚುಲಿ ಹೇಳ್ಬೇಕಂತಂದ್ರೆ ಯಾವ ಹೋಗಲ್ಲ, ಫಾರ್ಮ್ಯಾಟ್ ಬದಲಾಗುತ್ತೆ, ರೂಪುರೇಷೆ ಬದಲಾಗುತ್ತೆ. ಜರ್ನಲಿಸಂ ಯಾಕೆ ಬಂದಿದ್ದೀರಾ ನೀವು? ಓಕೆ, ಒಳ್ಳೆ ರಿಪೋರ್ಟರ್ ಆಗಕ್ಕೆ, ಒಳ್ಳೆ ಕಾಪಿ ಎಡಿಟರ್ ಆಗಕ್ಕೆ, ಒಳ್ಳೆ ಸುದ್ದಿಗಳನ್ನ ಕೊಡಕ್ಕೆ, ಜನರಿಗೆ ಪಾಸಿಟಿವ್ ಆಗಿರೋದು ಏನಾದ್ರು ಹೇಳಕ್ಕೆ, ಎನ್ಕರೇಜ್ ಮಾಡಕ್ಕೆ, ಒಳ್ಳೆ ಕೆಲಸ ಮಾಡಿದವ್ರಿಗೆ, ಕೆಟ್ಟ ಕೆಲಸ ಮಾಡಿದವ್ರು ಡಿಸ್ಕರೇಜ್ ಮಾಡಕ್ಕೆ ನಾವು ಜರ್ನಲಿಸಂ ಬಂದಿದೀವಲ್ಲ, ಅದನ್ನ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನೀವು ಮಲ್ಟಿ ಸ್ಕಿಲ್ಡ್ ಆಗೋದು ತುಂಬಾ ಮುಖ್ಯ. ಇವತ್ತು ಜರ್ನಲಿಸಂ ಏನಾಗಿದೆ ಅಂತಂದ್ರೆ ಆ ಇನ್ನೊಂದು ಇನ್ನಷ್ಟು ಚಾಲೆಂಜಿಂಗ್ ಆಗಿದೆ. ಒಬ್ಬ ಜರ್ನಲಿಸ್ಟ್ ಕಣ್ಣು ಕಿವಿ ಬಿಟ್ಕೊಂಡು ನೋಡ್ಬೇಕು ಅಂತ ನಾವು ಯಾವಾಗ್ಲೂ ಅಂತೀವಲ್ವಾ? ಸೊ ಜನಸಾಮಾನ್ಯರು ಕೂಡ ಕಣ್ಣು ಕಿವಿ ಬಿಟ್ಕೊಂಡೇ ನೋಡ್ತಾರೆ. ಮುಂಚೆ ಕಣ್ಣು ಕಿವಿ ಬಿಟ್ಕೊಂಡು ನೋಡಿದ್ರೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಿರ್ಲಿಲ್ಲ. ಇವತ್ತು ಅವ್ರಿಗೆ ಗೊತ್ತಾಗುತ್ತೆ, ಯಾಕಂದ್ರೆ ಅವ್ರ ಸ್ಮಾರ್ಟ್ ಫೋನ್ ಇದೆ. ಒಂದ್ ಫೋಟೋ ತೆಗೆದು ಹಾಕ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಒಂದ್ ವಿಡಿಯೋ ಮಾಡಿ ಹಾಕ್ಬಿಡ್ತಾರೆ ಅಲ್ವಾ? ನಾಲ್ಕು ಪೇಪರ್ಗಳು, ನಾಲ್ಕು ಚಾನಲ್ಗಳು ಕಾಂಪಿಟೇಷನ್ ಮಾಡ್ತಾ ಇದ್ವು. ಇವತ್ತು ಮೊಬೈಲ್ ಫೋನ್ ಇರೋರು ಎಲ್ಲರ ಜೊತೆ ನೀವು ಕಾಂಪಿಟೇಷನ್ ಮಾಡ್ಬೇಕು, ಆ ತರ ಸ್ಥಿತಿ ಬಂದೊದಗಿದೆ. ಯೂಶ್ವಲಿ ಅದೊಂಥರ ಕನ್ಸ್ಯೂಮರ್ ಸೆಂಟ್ರಿಕ್ ತುಂಬಾ ಆಗಿದೆ. ಮುಂಚೆ ಒಂಥರ ಅವ್ರು ಏನ್ ಹೇಳ್ತಾರೆ ಅದನ್ನ ನಾವು ಕೇಳ್ಬೇಕು, ಅವ್ರು ಏನ್ ಬರೀತಾರೆ ಅದನ್ನ ನಾವು ಓದ್ಬೇಕು ಅನ್ನೋ ತರ ಇತ್ತು. ಬಟ್ ಇವತ್ತು ಹಂಗಿಲ್ಲ. ಈಗ ಏನಾಗಿದೆ, ಟೆಕ್ನಾಲಜಿ ಬಂದ ಮೇಲೆ ಅಂತ ನಿಮ್ಗೆಲ್ಲ ಗೊತ್ತಿರೋ ಹಾಗೆ, ನನ್ನ ಪ್ರಕಾರ ಟ್ರೂ ಡೆಮೋಕ್ರಸಿ ಅಂದ್ರೆ ಶುರುವಾಗಿದ್ದು ಟೆಕ್ನಾಲಜಿ ಬಂದ್ಮೇಲೆ. ನಿಜವಾದ ಡೆಮೋಕ್ರಸಿ, ನಿಜವಾದ ಪ್ರಜಾಪ್ರಭುತ್ವ. ಯಾಕಂದ್ರೆ ನಿಜವಾದ ಸೇ ಸೇ ಅಂದ್ರೆ ಹೇಳಿ, ನಿಮ್ಮ ಮನಸ್ಸಲ್ಲಿ ಹೇಳೋ ಹೇಳೋದ್ರ ಅವಕಾಶ ಕೊಡಕ್ಕೆ ವೇದಿಕೆ ಬೇಕಲ್ವಾ? ಸೊ ಆ ವೇದಿಕೆ ಸೃಷ್ಟಿಯಾಗಿದ್ದೇ ಈ ಅಂತರ್ಜಾಲ ಬಂದ್ಮೇಲೆ, ಇಂಟರ್ನೆಟ್ ಬಂದ್ಮೇಲೆ, ಸ್ಮಾರ್ಟ್ ಫೋನ್ಗಳು ಬಂದ್ಮೇಲೆ ಪ್ರತಿಯೊಬ್ಬರಿಗೂ ಒಂದು ಹೇಳಕ್ ಒಂದು ಅವಕಾಶ ಇದೆ. ನಿಮ್ಮ ಮಾತಲ್ಲಿ ಆ ಶಕ್ತಿ ಇದ್ರೆ, ನಿಮ್ಮ ಇಂಟೆನ್ಷನ್ ಅಲ್ಲಿ ಆ ಪ್ರಾಮಾಣಿಕತೆ ಇದ್ರೆ, ನೀವು ಏನೇ ಹೇಳಿ ಹೇಳಿದ್ರು ಕೂಡ ನೀವು ಯಾರಿಗೆ ಹೇಳ್ಬೇಕು ಅನ್ಕೊಂಡಿದ್ರೆ ಅದು ತಲುಪುತ್ತೆ. ನಿಮ್ಮ ಹತ್ರ ಆ ಇಂಟೆನ್ಷನ್ ಸರಿ ಇದ್ದಾಗ, ಪ್ರಾಮಾಣಿಕತೆ ಸರಿ ಇದ್ದಾಗ, ನಿಮ್ಮ ಕನ್ವಿಕ್ಷನ್ ಸರಿ ಇದ್ದಾಗ. ಎಲ್ಲವೂ ನನ್ನ ಪ್ರಕಾರ ಡಿಜಿಟಲೈಸ್ ಆಗ್ತಾ ಇವೆ. ಆಗಿಲ್ಲ ಅಂದ್ರೆ ಅವು ಆಗ್ಬೇಕಾಗುತ್ತೆ, ಬೇರೆ ದಾರಿ ಇಲ್ಲ. ಹೀಗಾಗಿ ಮೇನ್ ಸ್ಟ್ರೀಮ್ ಅಲ್ಲಿ ಇರುವಂತಹ ಪೇಪರ್ ಇರುತ್ತೆ, ಡಿಜಿಟಲ್ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ. ಮೇನ್ ಸ್ಟ್ರೀಮ್ ಅಲ್ಲಿ ಟಿವಿ ಇರುತ್ತೆ, ಬಟ್ ಡಿಜಿಟಲ್ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ. ಮುಂದಿನ ದಿನಗಳಲ್ಲಿ ನ್ಯೂಸ್ ಪೇಪರ್ ನಾವೇನು ಓದ್ತೀವಿ ಬೆಳಗ್ಗೆ, ಆ ಪೇಪರ್ ಎಷ್ಟು ಸಂಖ್ಯೆಯಲ್ಲಿ ಪ್ರಿಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನನಗೆ ಡೌಟ್ ಇದೆ. ಅಥವಾ ನ್ಯೂಸ್ ಚಾನೆಲ್ಗಳು, ನಾವು ಸ್ಯಾಟಲೈಟ್ ಚಾನೆಲ್ಗಳು ಏನಿದೆಲ್ಲ, ಅದು ಎಷ್ಟು ಮಟ್ಟಿಗೆ ಅದು ಅದೇ ರೂಪದಲ್ಲಿ ಇರುತ್ತೆ ಅನ್ನೋದ್ರ ಬಗ್ಗೆ ನಂಗೆ ಡೌಟ್ ಇದೆ. ಯಾಕಂದ್ರೆ ಅದ್ರ ಕಾಸ್ಟ್ ತುಂಬಾ ಜಾಸ್ತಿ ಇದೆ. ಹೀಗಾಗಿ ಎಲ್ಲರೂ ಡಿಜಿಟಲ್ ಕಡೆ ವಾಲ್ತಾ ಇದ್ದಾರೆ. ಅದ್ರ ಡಿಸ್ಟ್ರಿಬ್ಯೂಷನ್ ಕಾಸ್ಟ್ ಇದೆಯಲ್ಲ, ಅದು ತುಂಬಾ ಕಡಿಮೆ. ಹೀಗಾಗಿ ಡಿಜಿಟಲ್ ನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಸದ್ಯಕ್ಕಂತೂ ನಿಮಗೆ ಒಂದು ಪರ್ಯಾಯ, ತುಂಬಾ ಅದ್ಭುತವಾದ ಪರ್ಯಾಯ ಅಂತ ಅನಿಸ್ತಾ ಇದೆ.
ಅದ್ರ ಬಗ್ಗೆ ಎಲ್ಲರೂ ಗಮನ ಹರಿಸಿ ಅದನ್ನ ತಿಳ್ಕೊಳ್ಳಿ. ಅದನ್ನ ಅದು ತುಂಬಾ ಸಶಕ್ತವಾದ ಮಾಧ್ಯಮ. ಯಾಕಂದ್ರೆ ಪೇಪರ್ ಅಂದ್ರೆ ಬೆಳಗ್ಗೆ ಎದ್ದು ನೀವು ಅದನ್ನ ತರಿಸ್ಬೇಕು, ನೀವು ಅದನ್ನ ಓಪನ್ ಮಾಡ್ಬೇಕು. ಟಿವಿ ಅಂದ್ರೆ ಮನೆಗೆ ಹೋಗಿ ನೀವು ಅದನ್ನ ಆನ್ ಮಾಡ್ಬೇಕು. ಬಟ್ ಡಿಜಿಟಲ್ ಮಾಧ್ಯಮ ಅಂದ್ರೆ ನಿಮ್ ಮೊಬೈಲ್ ಅಲ್ಲಿ ನೀವು ನೋಡ್ತೀರಾ, ನಿಮ್ ಲ್ಯಾಪ್ಟಾಪ್ ಅಲ್ಲಿ ನೀವು ನೋಡ್ತೀರಾ. ಸೊ ನಾವು ಅಲ್ಲಿ ಹೋಗ್ಬೇಕಾಗಿಲ್ಲ, ಅದು ನಮ್ಮ ಹತ್ರ ಬರುತ್ತೆ. ನಾನು ಇದ್ದ ಜಾಗದಲ್ಲಿ ಬರುತ್ತೆ, ನಾನು ಅನ್ಕೊಂಡಿರೋ ಟೈಮ್ ಅಲ್ಲಿ ನಂಗೆ ಸಿಗುತ್ತೆ. ಹೀಗಾಗಿ ಅದ್ರ ಶಕ್ತಿನ ಕಡೆಗಣಿಸ್ಬೇಡಿ, ಅದ್ರ ಬಗ್ಗೆ ಆ, ಗಮನ ಹರಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.